Hey guys, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, if you are really very interested, just for three hundred ರುಪೀಸ್ಗೆ personal reading ಸಿಗ್ತಾ ಇದೆ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, marriage, relationship, third party situation ಬಗ್ಗೆ, ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಅನ್ನೋದೆಲ್ಲದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಥ್ರೂ ಫೋನ್ ಕಾಲೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. So definitely if you are really very interested, twenty fifth April ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮ್ಮೆಲ್ಲರಿಗೂ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ. ಸೊ ನೀವು ಟ್ವೆಂಟಿ ಫಿಫ್ತ್ ಏಪ್ರಿಲ್ ಆದ್ಮೇಲೆ ಕಾಂಟ್ಯಾಕ್ಟ್ ಮಾಡ್ತೀರಾ ಅಂತ ಅಂದ್ರೆ, so three hundred rupees personal reading ಏನಿದೆ ಅದು ಎಕ್ಸ್ಪೈರಿ ಆಗುತ್ತೆ. ಸೊ ತ್ರೀ ಹಂಡ್ರೆಡ್ ರುಪೀಸ್ಗೆ ಅನ್ಲಿಮಿಟೆಡ್ ಕ್ವಶನ್ಸ್ ಅಂತ ನಾನು ಹೇಳ್ತೀನಿ. ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ತ್ರೀ ಹಂಡ್ರೆಡ್ ರುಪೀಸ್ಗೆ ಅನ್ಲಿಮಿಟೆಡ್ ಕ್ವಶನ್ಸ್, ಅನ್ಲಿಮಿಟೆಡ್ ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು. ಸೊ ತುಂಬಾ ಜನರು ಕೇಳ್ತಾರೆ, ಮ್ಯಾಮ್ ಜಸ್ಟ್ ನಾವು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ನಾವು ಅಷ್ಟು ಕಾಸ್ಟ್ಲಿ ಕೊಟ್ಟು ರೀಡಿಂಗ್ಸ್ ನ ಕೇಳಕ್ಕಾಗಲ್ಲ ಅಂತ. ಸೊ ಎಲ್ಲರಿಗೂ ಅಫೋರ್ಡಬಲ್ ಪ್ರೈಸ್ಗೆ ರೀಡಿಂಗ್ ಮಾಡ್ತಾ ಇದೀವಿ. And in the same time long lasting ವರ್ಗೂ ನಿಮ್ಗೆ ಕ್ವಶನ್ಸ್ ಇದ್ರೆ, ತುಂಬಾ ಟೈಮ್ ವರ್ಗೂ ಮಾತಾಡ್ಬೇಕು ಅಂದ್ರೆ, ನಿಮ್ಮೆಲ್ಲಾ ಕ್ಲಾರಿಟಿಗೆ, ನಿಮ್ಮ ಎಲ್ಲಾ ಕ್ವಶನ್ಸ್ಗೆ ಆನ್ಸರ್ ಬೇಕು ಅಂದ್ರೆ ಡೆಫಿನೆಟ್ಲಿ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಸೊ ನೀವು ನಿಮಗೆ ಇಷ್ಟ ಬಂದಿರುವಂತ ವ್ಯಕ್ತಿ ನಿಮ್ಮ ಮನಸ್ಸಿನಲ್ಲಿ ಇದ್ದಾರೆ, ಆ ಒಂದು ವ್ಯಕ್ತಿ ಆ ಆ ಒಂದು ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಲಿ, ನಿಮ್ಮ ಮನಸ್ಸಿನ ಆ ಒಂದು ವ್ಯಕ್ತಿ ಬಗ್ಗೆ ಯೋಚನೆಗಳಿದೆ, ನೆನಪಿದೆ, ನೆನಪಾಗ್ತಾ ಇದಾರೆ ಪ್ರತಿ ಕ್ಷಣ ಪ್ರತಿ ದಿನ ಅಂತ ಅಂದ್ರೆ ಆ ಒಂದು ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಬೋದು, ಲವರ್, ಹಸ್ಬೆಂಡ್, ವೈಫ್ ಯಾರ್ ಬೇಕಾದ್ರೂ ಆಗಿರ್ಬೋದು, ನಿಮ್ಮ ವೆಲ್ ವಿಷರ್ ಯಾರ್ ಬೇಕಾದ್ರೂ ಆಗಿರ್ಬೋದು. ಆ ಒಂದು ವ್ಯಕ್ತಿನೂ ನಿಮ್ಮ ತರನೇ ಯೋಚನೆ ಮಾಡ್ತಾರಾ ನಿಮ್ಮ ಬಗ್ಗೆ? ಅಂಡ್ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆಯಾ, ಗೌರವ ಇದೆಯಾ, ರೆಸ್ಪೆಕ್ಟ್ ಇದೆಯಾ? ಅಂಡ್ ಆ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಯಾವ ರೀತಿನಲ್ಲಿ ನಿಮ್ಮ ಜೊತೆಗೆ ಇದ್ದಾರೆ ಅನ್ನೋ ರೀತಿನಲ್ಲಿ ಒಂದು ಲವ್ ರೀಡಿಂಗ್ ನ ತಗೊಂಡ್ ಬಂದೀನಿ. ಇದೆಲ್ಲರಿಗೂ ರೆಸೊನೇಟ್ ಆಗುತ್ತೆ. ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿಯ ಮನಸ್ಥಿತಿ ನಿಮ್ಮ ವಿಚಾರದಲ್ಲಿ ಯಾವ ತರ ಇದೆ, ಆ ಒಂದು ವ್ಯಕ್ತಿ ನಿಮ್ಮ ನಿಮ್ಮ ಬಗ್ಗೆ ಈ ಒಂದು ಕ್ಷಣದಲ್ಲಿ ಏನ್ ಯೋಚನೆ ಮಾಡ್ತಾರೆ, ನಿಮ್ ತರನೇ ಅವರು ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿನಿ. ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ ಗೈಸ್. ಇವಾಗ ನೋಡೋಣ ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿಯ ಯೋಚನೆಗಳು ಯಾವ ತರ ಇದೆ ನಿಮ್ಮ ಬಗ್ಗೆ, ಅಂಡ್ ಆ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕಾಳಜಿ ಮಾಡ್ತಾರೆ, ಅವ್ರಿಗೆ ನಿಮ್ಮ ಮೇಲೆ ಲವ್ ಇದೆಯಾ, ಕೇರ್ ಇದೆಯಾ, ರೆಸ್ಪೆಕ್ಟ್ ಮಾಡ್ತಾರ, ಅಂಡ್ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಯಾವ ತರ ಇದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮ ವಿಚಾರದಲ್ಲಿ ಯಾವ ಒಂದು ರೀತಿಯಲ್ಲಿ ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, So bottom of the card ಬಂದು ಫೋರ್ ಆಫ್ ವ್ಯಾಂಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, have four of wands, Queen of Swords, the Star, Six of Swords, Eight of Wands, World card, Four of Pentacles, Seven of Cups and Six of Cups and I have Nine of Swords. Okay, so guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ನಿಮಗೆ ಮುಂದೆ ಬರುವಂತ ರೀಡಿಂಗ್ ಅಲ್ಲಿ ಹೇಳ್ಕೊಡ್ತೀನಿ. ಇವಾಗ ವಿಡಿಯೋನ ನೋಡ್ಕೊಂಡು ಬನ್ನಿ. ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ಸೊ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಈ ಒಂದು ಕ್ಷಣದಲ್ಲಿ ನಿಮ್ಮ ತರನೇ ಆ ಒಂದು ವ್ಯಕ್ತಿನೂ ಕೂಡ ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ ಅಂತ ಅಂದ್ರೆ, ಸೊ ಡೆಫಿನೆಟ್ಲಿ ಎಸ್, ಈ ಒಂದು ವ್ಯಕ್ತಿನೂ ಕೂಡ ಈ ಒಂದು ಕ್ಷಣದಲ್ಲಿ, ಈ ಒಂದು ಮೊಮೆಂಟ್ ಅಲ್ಲಿ ನೀವು ಯಾವುದೇ ರೀತಿಯ ಸಮಯದಲ್ಲಿ ನೀವು ನೋಡ್ತಾ ಇರಿ, ಈ ಒಂದು ಕ್ಷಣದಲ್ಲಿ ನೀವು ಯೋಚನೆ ಮಾಡುವಂತ ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾ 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 ತುಂಬಾನೇ ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳ್ತೀನಿ. ಸೊ ವರ್ಲ್ಡ್ ಕಾರ್ಡ್ ಇದೆ, ಸ್ಟಾರ್ ಕಾರ್ಡ್ ಇದೆ, ಏಟ್ ಆಫ್ ವ್ಯಾಂಡ್ಸ್ ಇದೆ, ಕ್ವೀನ್ ಆಫ್ ಸಾರ್ಡ್ಸ್ ಇದೆ ಅಂಡ್ ಫೋರ್ ಆಫ್ ವ್ಯಾಂಡ್ಸ್ ಇದೆ. ಸೊ ಎಲ್ಲಾ ಕಾರ್ಡ್ಸು ಕೂಡ ಪಾಸಿಟಿವ್ ಕಾರ್ಡ್ ಬಂದಿದೆ, ಮೇಜರ್ ಕಾರ್ಡ್ ಬಂದಿದೆ. ಸೊ ಡೆಫಿನೆಟ್ಲಿ ನಿಮ್ಮ ತರನೇ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಬಗ್ಗೆ ಪದೇ ಪದೇ ಯೋಚನೆಗಳು ಹೆಚ್ಚಾಗ್ತಾ ಇದೆ ಡೇ ಬೈ ಡೇ ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿ ನಿಮ್ಮನ್ನ ನಾವು ಇಷ್ಟಪಡೋ ರೀತಿನಲ್ಲಿ ಆ ಒಂದು ವ್ಯಕ್ತಿ ನಮ್ಮನ್ನ ಇಷ್ಟ ಪಡ್ತಿದಾರ ಅಂದ್ರೆ, ಸೊ ಡೆಫಿನೆಟ್ಲಿ ಎಸ್, ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಜೊತೆಗೆ ಪ್ರೀತಿನಲ್ಲಿದ್ದಾರೆ, ಲವ್ ಅಲ್ಲಿದ್ದಾರೆ, ಕೇರ್ ಮಾಡ್ತಾರೆ. And in the same time ನೀವು ಅವ್ರನ್ನ ಯಾವ ರೀತಿನಲ್ಲಿ ನೋಡ್ತಾ ಇದ್ರ ಅದೇ ರೀತಿ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ನೋಡ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ಆಕ್ಚುಲಿ ನಿಮ್ಮ ಮೇಲೆ ತುಂಬಾನೇ ಗೌರವ ಇದೆ, ಪ್ರೀತಿ ಇದೆ, ಕಾಳಜಿ ಇದೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಲೈಫ್ ನ ಶೇರ್ ಮಾಡಬೇಕು. And in the same time ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾನೇ ಮಾತಾಡ್ಬೇಕಾಗಿದೆ. Because eight of wands ಇರೋದ್ರಿಂದ I am strongly getting that energy. ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ತುಂಬಾ ವಿಚಾರಗಳಿದೆ, ಅವ್ರ ಲೈಫಲ್ಲಿ ತುಂಬಾ ವಿಚಾರಗಳು ನಡೀತಿರ್ಬೋದು, ಅದೆಲ್ಲ ರಿಲೇಟೆಡ್ ನಿಮ್ಮ ಹತ್ರ ಹೇಳ್ಕೊಂಡ್ರೆ ಆ ಒಂದು ವ್ಯಕ್ತಿನಲ್ಲಿ ಎಲ್ಲ ಕೆಲವೊಂದು ಕ್ಷಣ ಅವ್ರಿಗೆ ಅನ್ಸುತ್ತೆ, ನನ್ನ ಲೈಫಲ್ಲಿ ಇರುವಂತ ಪ್ರಾಬ್ಲಮ್ಸ್ ನ ಈ ಒಂದು ವ್ಯಕ್ತಿ ಹತ್ರ ಹೇಳ್ಕೊಂಡ್ರೆ ಅದಕ್ಕೆ ನನಗೆ ನೆಮ್ಮದಿ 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 ಸಿಗತ್ತೆ, ಪೀಸ್ ಆಗ್ತೀನಿ, ನಂಗೊಂದ್ ಸ್ವಲ್ಪ ಸಮಾಧಾನ ಆಗತ್ತೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕಂಫರ್ಟಬಲ್ ಆಗಿದ್ದಾರೆ ಮಾತಾಡೋದಿಕ್ಕೆ. ಅಂಡ್ this person feel ನನ್ನ ಲೈಫಲ್ಲಿ ಎಷ್ಟೇ ಕಷ್ಟ ಬರ್ಲಿ, ಎಂತದೇ ವಿಚಾರಗಳು ಸೀಕ್ರೆಟ್ಗಳಾಗಿರ್ಬೋದು, ಈ ಒಂದು ವ್ಯಕ್ತಿ ಹತ್ರ ಹೇಳ್ಕೊಂಡ್ರೆ ನನ್ನ ಮನಸ್ಸು ನೆಮ್ಮದಿಯಿಂದ ಇರುತ್ತೆ, ಸಮಾಧಾನ ಆಗತ್ತೆ ಅಂತ ಈ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಎಲ್ಲಾನು ಕೂಡ ಒಂದು ಪಾಸಿಟಿವ್ ವೈಬ್ರೇಷನ್ ಸಿಗತ್ತೆ ಒಂದು ವ್ಯಕ್ತಿಗೆ. ಸೊ ಈ ಒಂದು ಕ್ಷಣದಲ್ಲಿ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮ ತರಾನೇ ಈ ಒಂದು ವ್ಯಕ್ತಿ ಬಗ್ಗೆ ನೀವೇನ್ ಯೋಚನೆ ಮಾಡ್ತಿರ್ತೀರಾ, ಕೆಲವೊಂದ್ಸತಿ ಅವರ ಅವ್ರು ಮಾಡಿರುವಂತ ಮೆಸೇಜಸ್ ನೀವು ನೋಡ್ಬೋದು, ಅಂಡ್ ಕೆಲವೊಂದು ಆ ಒಂದು ವ್ಯಕ್ತಿಯ ನೆನಪುಗಳು, ಅವರ ಫೋಟೋಸ್ ನ ನೀವು ನೋಡ್ಬೋದು. ಅದೇ ರೀತಿ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಒಂದು ಫೋಟೋಸ್ ನ ನೋಡಿ ಅಥವಾ ನೀವು ಮಾಡಿರುವಂತ ಚಾರ್ಟ್ಸ್ ಗಳಾಗಿರ್ಬೋದು, ಅದೆಲ್ಲ ನೋಡಿದಾಗ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಅನ್ಸುತ್ತೆ ನಾವಿಬ್ರು ಎಷ್ಟು ಚೆನ್ನಾಗಿದ್ವಿ ಆ ಒಂದು ಸಮಯದಲ್ಲಿ, ಆ ಒಂದು ಟೈಮ್ ಅಲ್ಲಿ ನಮ್ಮಿಬ್ರ ಮಧ್ಯೆ ಎಷ್ಟು ಒಳ್ಳೆ ಬಾಂಡಿಂಗ್ ಇತ್ತು, ಎಮೋಷನಲ್ ಕನೆಕ್ಷನ್ ಇತ್ತು. ಸೊ ಇದೇ ರೀತಿ ಮುಂದೆನೂ ಕೂಡ ಈ ಒಂದು ವ್ಯಕ್ತಿಯ ಜೊತೆಗೆ ರಿಲೇಶನ್ಶಿಪ್ ನ ಕಂಟಿನ್ಯೂ ಮಾಡಬೇಕು ಅಂಡ್ ನಾವಿಬ್ರು ಮಾಡ್ತಾ ಇರುವಂತಹ ಎಲ್ಲಾ ಒಂದು ಚಾಟ್ಸು ಕೂಡ ನಾವು ಅದ್ರಲ್ಲಿ ನಾವೇನೆಲ್ಲ ಡಿಸ್ಕಸ್ ಮಾಡಿದೀವಿ ಅಂದ್ರೆ ಆಕ್ಚುಲಿ ನಾನು ಲೈಫ್ ಅಲ್ಲಿ ಆ ಒಂದು ವ್ಯಕ್ತಿಗೆ ನೀಡ್ಬೇಕು ಅಂತ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. So definitely this person is in love with you ಅಂತ ಹೇಳ್ತೀನಿ. ಸೊ ತುಂಬಾನೇ ಅವ್ರಿಗೆ ನಿಮ್ಮ ಮೇಲೆ ಎಮೋಷನ್, ಸೆಂಟಿಮೆಂಟ್ ಅಂಡ್ ತುಂಬಾನೇ ಪ್ರೀತಿ ಇದೆ, ಗೌರವ ಇದೆ. ಅದನ್ನೆಲ್ಲಾನು ಕೂಡ ನಿಮ್ಮ ಹತ್ರ ಶೇರ್ ಮಾಡಬೇಕು, ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ಮನಸ್ಸು ಯಾವ ತರ ಇದೆ ಅಂದ್ರೆ ತುಂಬಾನೇ ಇಂಟ್ರೋವರ್ಟ್. ಈ ಒಂದು ವ್ಯಕ್ತಿ ಜಾಸ್ತಿ ಯಾರ ಹತ್ರನೂ ಬೆರೆಯಲ್ಲ, ಯಾರ ಜೊತೆನೂ ಮಾತಾಡಲ್ಲ. ತುಂಬಾ ಡೀಪ್ ಆಗಿ ಯಾರನ್ನಾದ್ರೂ ಹಚ್ಕೊಂಡ್ಬಿಟ್ರೆ ಇವ್ರು ಹಚ್ಕೊಂಡೇ ಇರ್ತಾರೆ. ಆ ತುಂಬಾ ಈಸಿ ಅಲ್ಲ ಇವರು ಡಿಟ್ಯಾಚ್ ಆಗೋದು ನಿಮ್ಮ ವಿಚಾರದಲ್ಲಿ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಫಿಸಿಕಲಿ, ಮೆಂಟಲಿ, ಎಮೋಷನಲ್ ಆಗಿ ಕನೆಕ್ಟ್ ಆಗಿದ್ದಾರೆ. ಸೊ ನಿಮ್ಮಿಬ್ಬರ ಮಧ್ಯೆ ಒಂದು ಅನ್ಕಂಡೀಷನಲ್ ಲವ್ ಇದೆ. ಸೊ ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತೀರೋ ಅದೇ ರೀತಿ ಆ ಒಂದು ವ್ಯಕ್ತಿನೂ ಕೂಡ ತುಂಬಾ ತುಂಬಾ ಪ್ರೀತಿ ಮಾಡ್ತಾರೆ. ಆ ಒಂದು ಪ್ರೀತಿನ ನಿಮ್ಮ ಹತ್ರ ಹೇಳೋಂತ ಅವಕಾಶಗಳು ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಬರುತ್ತೆ ಅಂತ ಹೇಳ್ತೀನಿ. ಸೊ ತುಂಬಾನೇ ನಿಮ್ಮ ಮೇಲೆ ಅವ್ರಿಗೆ ಪ್ರೀತಿ ಇದೆ. ಆ ಒಂದು ಪ್ರೀತಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು, ಎಕ್ಸ್ಪ್ರೆಸ್ ಮಾಡ್ಕೊಬೇಕು. ಫಾರ್ the first time ನಿಮ್ಮ ಹತ್ರ ಬಂದು ಮಂಡಿ ಹೂರಿ ನಿಮಗೆ ಪ್ರಪೋಸ್ ಮಾಡ್ಬೇಕು, ಇದೆಲ್ಲ ಅವರ ಮೈಂಡ್ ಅಲ್ಲಿ ಇದೆ. ಸೊ ತುಂಬಾನೇ ಡ್ರಾಮ್ಯಾಟಿಕ್ ನಿಮ್ ಡ್ರಾಮ್ಯಾಟಿಕ್ ಆಗಿ ನಿಮ್ಗೆ ಅನ್ಸ್ತಾ ಇರ್ಬೋದು, ಏನಿದು ಇವ್ರು ಹಿಂಗ್ ಹೇಳ್ತಿದಾರೆ ಅಂತ. ಆಕ್ಚುಲಿ ನನಗೆ ಏನ್ ಇಂಟೆನ್ಷನ್ ಈ ಒಂದು ವೈಬ್ರೇಷನ್ ಅಲ್ಲೇ ಬರ್ತಾ ಇರೋದು. ಸೊ ಅವ್ರಿಗೆ ಅನಿಸ್ತಾ ಇದೆ ನಾನು ಆ ವ್ಯಕ್ತಿ ಹತ್ರ ನಾನು ಮಾತಾಡ್ಬೇಕು, ಜಾಸ್ತಿ ಈ ಒಂದು ವ್ಯಕ್ತಿನ ಮಾತಾಡದೆ ಇರೋಕ್ಕಾಗಲ್ಲ ಅಂಡ್ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಬಿಟ್ಟಿರೋದಕ್ಕೆ ಕಷ್ಟ ಆಗ್ತಾ ಇದೆ. ಸೊ ಹಾಗಾಗಿ ಮೇ ಬಿ ನೀವಿಬ್ರು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ಬೋದು ಅಥವಾ ಸಣ್ಣ ಪುಟ್ಟ ಜಗಳ ಆಗಿರ್ಬೋದು ನಿಮ್ಮಿಬ್ರು ಮಧ್ಯ. ಸೊ ಅದೆಲ್ಲಾನು ಸರಿಪಡಿಸ್ಕೊಳ್ಳೋದು ಹೇಗೆ, ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡೋದು ಹೇಗೆ, ಕಮ್ಯುನಿಕೇಶನ್ ನ ಸ್ಟಾರ್ಟ್ ಮಾಡೋದು ಹೇಗೆ, ಸೊ ಹೇಗೆ ಇವ್ರನ್ನ ಕನ್ವಿನ್ಸ್ ಮಾಡೋದು, ಹೇಗೆ ನನ್ನ ಪ್ರೀತಿನ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳೋದು, ಹೇಗೆ ಆ ಇವ್ರ ಜೊತೆಗೆ ಮಾತಾಡಿ ಎಲ್ಲಾನು ಬಗೆಹರಿಸ್ಕೊಳ್ಳೋದು ಹೇಗೆ, ಇದೆಲ್ಲಾನು ಈ ಒಂದು ವ್ಯಕ್ತಿಯ ಮೈಂಡ್ ಅಲ್ಲಿ ತುಂಬಾ ವಿಚಾರಗಳು ಓಡ್ತಾ ಇದೆ. But trust me, this person loves you a lot ಅಂತ ಹೇಳ್ಬೋದು. ಸೊ ಅವರ ಇಡೀ ಸರ್ವಸ್ವನೇ ನೀವಾಗಿದ್ದೀರಾ, ಅವರ ಇಡೀ ಹ್ಯಾಪಿನೆಸ್ ನೀವಾಗಿದ್ದೀರಾ. So this person is emotionally connected to you, unconditional love ಇದೆ. ಸೊ ಒಂದು ನಿಷ್ಕಲ್ಮಶವಾದಂತ ಪ್ರೀತಿ ನಿಮ್ಮಿಬ್ರ ಮಧ್ಯೆ ಇದೆ. ಸೊ ಎಷ್ಟು ಒಳ್ಳೆ ಬಾಂಡಿಂಗ್ ಅಲ್ಲಿ ನೀವು ಇದ್ದೀರಾ ಅಂದ್ರೆ ಮೇ ಬಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ, this person is actually a twin flame ಅಂತಾನೂ ಹೇಳ್ಬೋದು. Because ಈ ಒಂದು ಕ್ಷಣದಲ್ಲಿ, ಈ ಒಂದು ಮೊಮೆಂಟ್ ಅಲ್ಲಿ ಆ ಈ ಒಂದು ವ್ಯಕ್ತಿ ಬಗ್ಗೆ ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ನಿಮ್ಮೆಲ್ಲರಿಗೋಸ್ಕರ ಡೆಫಿನೆಟ್ಲಿ ನಂಗೆ ಟ್ವಿನ್ ಫ್ಲೇಮ್ ಟ್ವಿನ್ ಫ್ಲೇಮ್ ಅಂತ ತುಂಬಾ ಸತಿ ಹರಿದಾಡ್ತಾ ಇದೆ ನನ್ನ ಇಂಟ್ಯೂಷನ್ ಅಲ್ಲಿ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಟ್ವಿನ್ ಫ್ಲೇಮ್ ಆಗಿದ್ರೆ, ಸೊ ಹಾಗಾಗಿ ನೀವು ನೋಡಕ್ಕೂ ಒಂದೇ ರೀತಿ ಇದ್ರ, ಯೋಚನೆ ಮಾಡೋದು ಒಂದೇ ರೀತಿ ಇದೆ ಇದೆ and in the same time ನಿಮ್ಮಿಬ್ರು complexion ಒಂದೇ ಇರ್ಬೋದು ಅಥವಾ ಸಮಥಿಂಗ್ ನೀವಿಬ್ರ ಮಧ್ಯೆ ತುಂಬಾನೇ ಸಿಮಿಲಾರಿಟೀಸ್ ಇದೆ, ತುಂಬಾನೇ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅನ್ಯೋನ್ಯತೆ ಇದೆ. And in the same time ನಿಮ್ಮಿಬ್ರ ಮಧ್ಯೆ ಎಷ್ಟೇ ಜಗಳ ಆಗಿರ್ಲಿ ಅದೆಲ್ಲಾನು ಬೇಗ ಸರಿ ಹೋಗಿ ರಿಸಾಲ್ವ್ ಆಗ್ಬಿಡುತ್ತೆ. ಸೊ ನಿಮ್ಮಿಬ್ರ ಮಧ್ಯೆ there is lot of love. So ಅಷ್ಟೇ ನಿಮ್ಮಿಬ್ರು ಮಧ್ಯ ಫೋರ್ ಆಫ್ ಪೆಂಟಿಕಲ್ಸ್ ಇದೆ, ಅಷ್ಟೇ ಈಗೋ ಇದೆ, ಆಟಿಟ್ಯೂಡ್ ಇದೆ. ಸೊ ನಿಮಗೆ ಯಾವ ತರ ಈಗೋ ಇದೆಯೋ ಅದೇ ರೀತಿ ನಿಮ್ಮ ಪಾರ್ಟ್ನರ್ಗೂ ಅದೇ ರೀತಿಯ ಈಗೋ ಇದೆ. ಸೊ ನಿಮ್ಮಿಬ್ರ ಮಧ್ಯ ಅನ್ಕಂಡೀಷನಲ್ ಅನ್ಬ್ರೇಕಬಲ್ ಲವ್ ಇದೆ. And in the same time ನಿಮ್ಮಿಬ್ರ ಮಧ್ಯೆ ಅಷ್ಟೇ ಈಗೋ ಆಟಿಟ್ಯೂಡ್ ಇದೆ. ಸೊ ಅಷ್ಟು ಸುಲಭವಾಗಿ ಇಬ್ರು ಕೂಡ ಸೋಲ್ ಒಪ್ಕೊಳ್ಳಲ್ಲ. ಸೊ ಈ ರೀತಿ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. But this person is amazing. So this person is definitely made for you. You deserve this person and this this person deserves you ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಸ್ಟಾರ್ ತರ ನೋಡ್ತಿದ್ದಾರೆ, because I have a star card. So ನಿಮ್ಮನ್ನ ಅವರು ಸ್ಟಾರ್ ತರ ನೋಡ್ತಿದ್ದಾರೆ. ಅವ್ರ ಲೈಫ್ ಅಲ್ಲಿ ಒಂದು ಬೆಳಕು ಅಂತ ಅಂದ್ರೆ ನೀವೇ ಅಂತ ಹೇಳ್ಬೋದು. ಅವರ ಟ್ರೂ ಹ್ಯಾಪಿನೆಸ್, ಅವರ ಒಂದು ನಿಜವಾದ ಪ್ರೀತಿ ಅವ್ರಿಗೆ ಯಾರ ಮೇಲಾದ್ರೂ ಆಗಿದೆ ಅಂದ್ರೆ ಅವರ ಲೈಫ್ ಅಲ್ಲಿ you are the first and last ಅಂತ ಹೇಳ್ಬೋದು. ಸೊ ನೀವೇನ್ ಪ್ರೀತಿ ಕೊಡ್ತಾ ಇದ್ರೆ ಈ ಒಂದು ಈ ಒಂದು ಪ್ರೀತಿಗೆ that is unbeatable and it is insane ಅಂತ ಅವ್ರಿಗೆ ಅನ್ಸುತ್ತೆ. ಸೊ ಸ್ಟಾರ್ ಇರೋದ್ರಿಂದ this person is looking as you are star. So ಅವರ ಲೈಫ್ ಅಲ್ಲಿ ಒಂದು ಟ್ರೂ ಹ್ಯಾಪಿನೆಸ್, ಒಂದು ಟ್ರೂ ವೆಲ್ ವಿಶಸ್, ಅವ್ರ ಲೈಫ್ ಅಲ್ಲಿ ವಿಚಾರ ಏನಾದ್ರೂ ಇದೆ ಅವ್ರು ಪಡ್ಕೊಬೇಕು ಅನ್ನೋದು ಅಂದ್ರೆ ನಿಮ್ಮನ್ನ ಅವ್ರು ಪಡ್ಕೊಂತಾರೆ ಅಂತ ಹೇಳ್ಬೋದು. So this person cannot give up on you. So ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ಇವಾಗ ಯಾವುದೇ ರೀತಿಯ ಸಿಚುವೇಶನ್ ಅಲ್ಲಿ ನೀವಿರಿ, ಸೊ ಈ ಒಂದು ವ್ಯಕ್ತಿ ಐದರ್ ನಿಮ್ ಜೊತೆಗೆ ಮಾತಾಡ್ತಾ ಇರ್ಲಿ ಅಥವಾ ಮಾತಾಡದೆ ಇದ್ರೂ ಕೂಡ ಈ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ಈ ಒಂದು ಕನೆಕ್ಷನ್ ಬಗ್ಗೆ ಯಾವುದೇ ರೀತಿಯ ಬಿಟ್ಟು ಹೋಗ್ಬೇಕು, ಸೆಪರೇಟ್ ಆಗ್ಬೇಕು ಅನ್ನೋ ಮನಸ್ಥಿತಿ ಇಲ್ಲ. ಈ ಒಂದು ವ್ಯಕ್ತಿ ನಿಮ್ಮ ವಿಚಾರದಲ್ಲಿ ಯಾವುದೇ ರೀತಿ ಗಿವ್ ಅಪ್ ಆಗಬಾರ್ದು, ನಾನು ಅಷ್ಟು ಸುಲಭವಾಗಿ ಈ ಒಂದು ವ್ಯಕ್ತಿನ ಬಿಟ್ಕೊಡ್ಬಾರ್ದು, ಈ ಒಂದು ವ್ಯಕ್ತಿ ನನ್ನವರು, ನಾನ್ ಪಡ್ಕೊಬೇಕು ಇವ್ರನ್ನ ಅನ್ನೋ ಒಂದು ಛಲ ಇದೆ, ಪೊಸೆಸಿವ್ನೆಸ್ ಇದೆ. ಅಂಡ್ ಈ ಒಂದು ವ್ಯಕ್ತಿ ನೀವು ಬೇರೆಯವ್ರ ಜೊತೆ ಕ್ಲೋಸ್ ಆಗ್ತಾ ಇದ್ರ ಅಂತ ಅದನ್ನ ಸಹಿಸಕ್ಕಾಗಲ್ಲ, because this person feel very jealous. ಯಾಕಂತಂದ್ರೆ ನೀವು ಅವ್ರಿಗೆ ಮಾತ್ರ ಸೀಮಿತವಾಗಿರ್ಬೇಕು, ಅವ್ರಿಗೆ ನೀವು ಮಾತ್ರ ಟೈಮ್ ಕೊಡ್ಬೇಕು, ನಿಮ್ ಪ್ರೀತಿ ಅವ್ರಿಗೆ ಮಾತ್ರ ಸಿಗಬೇಕು ಅನ್ನೋ ಒಂದು ಆ ಛಲ ಇದೆ, ಪೊಸೆಸಿವ್ನೆಸ್ ಇದೆ, ತುಂಬಾನೇ ಜಲಸಿ ಪಡ್ತಾರೆ. ನೀವ್ ಯಾರ ಜೊತೆನಾದ್ರೂ ಕ್ಲೋಸ್ ಆಗಿ ಮಾತಾಡ್ತಾ ಇದ್ರೆ, ಇವನ್ ನೀವು own brother, sister, mother, father ಜೊತೆಗೆ ಮಾತಾಡಿದ್ರು ಕೂಡ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಸಿಟ್ಟು ಬರುತ್ತೆ. ಯಾಕಂತಂದ್ರೆ ನೀವು ಯಾರ ಜೊತೆಗೂ ಬೆರಿಬಾರ್ದು, ನೀವು ಇವರೊಬ್ಬರ ಜೊತೆಗೆ ನೀವು ಇರ್ಬೇಕು ಅನ್ನೋ ಒಂದು ಆ ಇದೇ ಒಂದು ವ್ಯಕ್ತಿಗೆ ಇಂಟೆನ್ಷನ್. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡಿಲ್ಲ ಅಂತ ಅಂದ್ರೆ this person will definitely miss your ಮಾತುಕತೆ ಅಂತ ಹೇಳ್ಬೋದು. Because ನಿಮ್ಮ ಮಾತಿಗೆ, ನಿಮ್ಮ ಒಂದು ವರ್ಡ್ಸ್ಗೆಲ್ಲ ಇವರು ಅಷ್ಟೊಂದು ಅಡಿಕ್ಟ್ ಆಗಿದ್ದಾರೆ. This person is very much addicted to you. Definitely this person feel ನಾನು ಈ ಒಂದು ವ್ಯಕ್ತಿನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು, ಈ ಒಂದು ವ್ಯಕ್ತಿ ನನಗೆ ಏನ್ ಸಿಕ್ಕಿದ್ದಾರೆ, this person is actually a good true lover. So ನಾನು ಅವ್ರು ನಿಜವಾಗ್ಲೂ ಇಷ್ಟ ಪಡ್ತಿದ್ದಾರೆ, ನಿಜವಾಗ್ಲೂ ಒಂದು ಗಾಡ್ ಸೆಂಡ್ ಮಾಡಿರುವಂತ ವ್ಯಕ್ತಿ ಇವ್ರಾಗಿದ್ದಾರೆ. So God send to me this person ಅಂತ ಅವ್ರಿಗೆ ಅನ್ಸುತ್ತೆ. ಅವರ ಒಂದು ಟ್ರೂ ವಿಶಸ್, ವೆಲ್ ವಿಶಸ್ ಅಂತ ಏನಾದ್ರೂ ಅವ್ರ ಲೈಫಲ್ಲಿ ಇದ್ದಾರೆ ಅಂತಂದ್ರೆ that is you ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ this person will flush out emotional. So ತುಂಬಾನೇ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಎಮೋಷನಲ್ ಎಮೋಷನಲ್ ಆಗ್ತಾರೆ. But nothing to worry, this person ಏನಾದ್ರೂ ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ, ಬ್ಲಾಕ್ ಮಾಡಿದ್ದಾರೆ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದಾರೆ ಅಂದ್ರೆ with in two three days ಅಥವಾ ಟೂ ತ್ರೀ ವೀಕ್ಸ್ ಅಥವಾ ಟೂ ತ್ರೀ ಅವರ್ಸ್ ಒಳಗಡೆ ಇವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮ್ ಜೊತೆಗೆ ಮಾತಾಡ್ಬೋದು. ನೀವೆಲ್ಲಿದ್ರೆ ಅಲ್ಲಿ ಬಂದು ಡೈರೆಕ್ಟ್ ಆಗಿ ಮೀಟ್ ಮಾಡಿ ಈ ನಿಮ್ಮ ಎಲ್ಲಾ ವಿಚಾರಗಳನ್ನ ಅವರು ಕೇಳಿಸ್ಕೊಂಡು ಅದ್ರ ಮೇಲೆ ನಿಮಗೆ ಕನ್ವಿನ್ಸ್ ಮಾಡ್ತಾರೆ. So until then you have to wait for this person ಅಂತ ಹೇಳ್ತೀನಿ.
ಸೊ ನೀವು ಕೂಡ ಡೇ ಬೈ ಡೇ ತುಂಬಾನೇ ಈ ಒಂದು ವ್ಯಕ್ತಿ ಮೇಲೆ ಡಿಪೆಂಡ್ ಆಗ್ತಾ ಇದ್ದೀರಾ. ಸೊ ಎಮೋಷನಲ್ ಆಗ್ತಿದ್ದಾರೆ. ಈ ಒಂದು ವ್ಯಕ್ತಿ ನನಗ್ ಮಾತ್ರ ಸೇರಿದವರು, ಇವ್ರು ನಮಗ್ ಮಾತ್ರ ಟೈಮ್ ಕೊಡ್ಬೇಕು, ಇವ್ರು ನನ್ ಜೊತೆಗ್ ಮಾತ್ರ ಹರಟೆ ಹೊಡಿಬೇಕು, ನನ್ ಜೊತೆಗ್ ಮಾತ್ರ ಇವ್ರು ಇರ್ಬೇಕು ಅಂತ ನೀವು ತುಂಬಾ ಸತಿ definitely you are thinking. But in the same time ಅವರು ಕೂಡ ನೀವ್ ಹೆಂಗ್ ಯೋಚನೆ ಮಾಡ್ತಾ ಇದ್ರಲ್ಲ ಅದೇ ರೀತಿ ಈ ಒಂದು ವ್ಯಕ್ತಿನೂ ಕೂಡ ಯೋಚನೆ ಮಾಡ್ತಿರ್ತಾರೆ. ಅಂಡ್ ನಿಮ್ಮ ಬಗ್ಗೆ ಇವರು ಯೋಚನೆ ಮಾಡುವಂತ ಕ್ಷಣನೇ ಇಲ್ಲ, ದಿನಾನೇ ಇಲ್ಲ. Every time this person thinks about you. But ಈ ಒಂದು ವ್ಯಕ್ತಿ ಹೇಳ್ಕೊಳ್ಳಲ್ಲ, ತೋರಿಸ್ಕೊಳ್ಳಲ್ಲ. ಸೊ it doesn't mean ಅವ್ರು ಯಾರ ಹತ್ರನೂ ನಿಮ್ ಬಗ್ಗೆ ಶೇರ್ ಮಾಡಲ್ಲ ಅಂತ ಹೇಳಿ ಅವರು ನಿಮ್ಮನ್ನ ಮರ್ತು ಬಿಟ್ಟಿದ್ದಾರೆ ಅಂತ ಯಾವುದೇ ರೀತಿ ಫೀಲಿಂಗ್ಸ್ ಇಟ್ಕೊಂಬೇಡಿ. ಈ ಒಂದು ವ್ಯಕ್ತಿ ಆಕ್ಚುಲಿ ಯಾರು ನಿಜವಾಗ್ಲೂ ಪ್ರೀತಿ ಮಾಡ್ತಿರ್ತಾರಲ್ಲ ಅವರು ಯಾರ ಹತ್ರನೂ ನಿಮ್ಮ ವಿಚಾರನ ಗುಟ್ಟಾಗಿ ಇಟ್ಕೊಂತಾರೆ, ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. Actually this person is loving you so much. In the same time ಇವ್ರು ಯಾರ ಹತ್ರನೂ ನಿಮ್ಮ ಬಗ್ಗೆ ಶೇರ್ ಮಾಡಲ್ಲ, because ಇವ್ರಿಗೆ ತೋರಿಕೆ ಪ್ರೀತಿ ಇಷ್ಟ ಇಲ್ಲ. ಪ್ರೀತಿನ ಪ್ರೀತಿಯಿಂದ ಮನ್ಸಿಂದ ಮಾಡ್ಬೇಕು ಅನ್ನೋದು ಇವರ ಒಂದು ಗೋಲ್ ಅಂಡ್ ಮೋಟೋ ಅಂತ ಹೇಳ್ತಾ, ಸೊ ಡೆಫಿನೆಟ್ಲಿ ಎಸ್ ಗೈಸ್, ನಿಮ್ಮ ಮನಸ್ಸಲ್ಲಿ ಇರುವಂತ ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ನಿಮ್ಮನ್ನ ಇಷ್ಟಪಡ್ತಿದ್ದಾರೆ. ಅಂಡ್ ನೀವು ಅವ್ರ ಬಗ್ಗೆ ಯಾವ ರೀತಿನಲ್ಲಿ ಒಪಿನಿಯನ್ ಇಟ್ಕೊಂಡಿದ್ದೀರಾ ಅದಕ್ಕಿಂತ ಹೆಚ್ಚಾಗಿ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ಅಷ್ಟೇ ಪ್ರೀತಿನಲ್ಲಿ ನೋಡ್ತಿದ್ದಾರೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಯಾರೆಲ್ಲ personal reading ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, if you are really very interested, ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. So just for three hundred ರುಪೀಸ್ಗೆ personal reading ಸಿಗ್ತಾ ಇದೆ. If you are really very interested, twenty fifth April ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮ್ಮೆಲ್ಲರಿಗೂ ರೀಡಿಂಗ್ ಬಂದು ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ. ನೀವು ಯಾರು ಬೇಕಾದ್ರೂ ಆಗಿರ್ಲಿ, subscribers, non subscriber, view viewers ಯಾರಾದ್ರೂ ಆಗಿರ್ಲಿ. So in just four days ಇದೆ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಬರೋಕ್ಕೆ. ಯುಟಿಲೈಸ್ this time ಅಂತ ಹೇಳ್ತಾ ಬಾಯ್ ಬಾಯ್.